ದೀರ್ಘಕಾಲ ಅಂಗನವಾಡಿಯಲ್ಲಿ ಸೂಪರ್ವೈಸರ್ ಮತ್ತು ವರ್ಕರ್ ಆಗಿ ಸೇವೆ ಸಲ್ಲಿಸಿದಂತಹ ಹಿರಿಯ ಎರಡು ಜನರಿಗೆ, ಶ್ರೀಮತಿ ಲೀಲಾವತಿ ಭಟ್ ಮತ್ತು ಶ್ರೀಮತಿ ಪದ್ಮಾ ನಾಯ್ಕ್ ಇವರು ದೀರ್ಘಕಾಲ ಈ ಅಂಗನವಾಡಿ ಶಿಕ್ಷಕಿ ಮತ್ತು ಅಂಗನವಾಡಿ ಸೂಪರ್ವೈಸರ್ ಆಗಿ, ಲೀಲಾವತಿ ಭಟ್ರವರು ಸೂಪರ್ವೈಸರ್ ಆಗಿ ಸರ್ವಿಸನ್ನು ಸಲ್ಲಿಸಿದ್ದಾರೆ. ಅವರಿಗೆ ಈಗ ಸದ್ಯ ಅದಕ್ಕೂ CDPO grade 2 ಅಲ್ಲ, CDPO grade 2 ಬಡ್ತಿ ಸಿಕ್ಕಿ ಭಟ್ಕಳದಲ್ಲೂ ಸಹ ಸೇವೆಯನ್ನು ಸಲ್ಲಿಸಿ ಭಟ್ಕಳದಲ್ಲಿಯೇ ನಿವೃತ್ತಿಯನ್ನು ಹೊಂದಿದ್ದಾರೆ. ಪದ್ಮಾವತಿ ಬಾಯಿಯವರು ದೀರ್ಘಕಾಲವಾಗಿ ಇದೇ ಈ ಸಂತೆಗುಳಿ ಕ್ಲಿಷ್ಟಕರವಾದಂತಹ ಪರಿಸರದಲ್ಲಿ ದೀರ್ಘಕಾಲ ಸರ್ವಿಸನ್ನು ಮಾಡಿ ಪದ್ಮಾವತಿ ಬಾಯಿಯವರು ಮತ್ತು ಮುಂದುವರಿಯಬೇಕು ಹೇಳಿ ಜನರು ಆಗ್ರಹ ಪಡಿಸ್ತಿದ್ರು. ಆದರೆ ವಯೋಸಹಜ ಇದರಿಂದ ನಿವೃತ್ತಿ ಸಹಜ, ಎಲ್ಲರಿಗೂ ನಿವೃತ್ತಿ ಹೇಳುವಂಥದ್ದು ಬರ್ತದೆ. ಅವರಿಗೆ ಮುಂದಿನ ಜೀವನ ಹೇಳುವಂಥದ್ದು ದೇವರು ಉತ್ತಮವಾದ ಆರೋಗ್ಯ ಸಂಪತ್ತು ಮತ್ತು ಮನೆಯಲ್ಲಿ ನೆಮ್ಮದಿ, ಎಲ್ಲ ರೀತಿಯಲ್ಲಿಯೂ ದೇವರು ಆ ಇಬ್ಬರಿಗೂ ಅನುಕೂಲವನ್ನು ಮಾಡಿಕೊಟ್ಟು ಮುಂದಿನ ಈ ಅಂಗನವಾಡಿ ವೃತ್ತಿಯಲ್ಲಿ ಮುಂದುವರಿಯುತ್ತಿರುವವರಿಗೆ ಅವರ ಮಾರ್ಗದರ್ಶನ ಯಾವತ್ತೂ ಸಿಗುವಂತೆ ಆಗಲಿ. ಅವರು ಅವರ ಸದ್ಬಳಕೆಯನ್ನು ಮಾಡಿಕೊಂಡು ಮುಂದಿನ ಅವರ ಜೀವನವು ಯಶಸ್ಸು ಆಗಲಿ ಎಂದು ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ.